ನಮಸ್ಕಾರ ಆತ್ಮೀಯ ಗೆಳೆಯರೇ, ಈ ದೇವಸ್ಥಾನ ಹಾಲ್ ಬಸವಣ್ಣವೆಂದು ಕರೆಯುತ್ತಾರೆ. ಇದು ಬಸವಕಲ್ಯಾಣದಿಂದ ನಾರಾಯಣಪುರ್ ಹೋಗುವ ರಸ್ತೆಯಲ್ಲಿ ಈ ಮಂದಿರ ಇದ್ದಾವೆ. ಈ ಮಂದಿರ ಹನ್ನೆರಡನೇ ಶತಮಾನದಲ್ಲಿ ಗೌಳಗಿತ್ತಿ ಗೌರಮ್ಮ ತಾಯಿ ಶರಣರು ಶಿವಪುರದಿಂದ ಗಡಿಗೆಯಲ್ಲಿ ಹಾಲು ತೆಗೆದುಕೊಂಡು ಹೋಗುವಾಗ ಈ ಮಂದಿರದ ಪಕ್ಕದಲ್ಲಿರುವ ಕೆರೆಯ ದಾಟುವಾಗ ಕಾಲು ಜಾರಿ ಕೆಳಗೆ ಬೀಳುತ್ತಾರೆ. ಆವಾಗ ಹಾಲು ಚೆಲ್ಲುತ್ತದೆ ಎಂದು ಹೆದರಿ ಬಸವ ಬಸವ ಎಂದು ನೆನೆಸಿಕೊಂಡಾಗ ಹಾಲು ಚೆಲ್ಲದೆ ಆ ಗಡಿಗೆಯಲ್ಲಿ ಹಾಗೆಯೇ ಉಳಿಯುತ್ತದೆ. ಅದರ ಸ್ಮರಣಾರ್ಥವಾಗಿ ಈ ಹಾಲು ಬಸವಣ್ಣ ದೇವಾಲಯವನ್ನು ಶರಣರು ನಿರ್ಮಾಣ ಮಾಡಿದ್ದಾರೆ. ಈ ಘಟನೆಯ ಬಗ್ಗೆ ಅನುಮಾನಪಟ್ಟ ಬಿಜ್ಜಳ ರಾಜ ತನ್ನ ಸೈನಿಕರನ್ನು ಕೊಟ್ಟು ಇದನ್ನು ವೀಕ್ಷಣೆ ಮಾಡಲು ಹೇಳಿದ. ಆಗ ಸೈನಿಕರು ಇದನ್ನು ವೀಕ್ಷಣೆ ಮಾಡಿ ಮಹಾರಾಜರಿಗೆ ತಿಳಿಸುತ್ತಾರೆ, ಈ ಘಟನೆ ನಿಜವಾಗಿಯೂ ನಡೆದಿದೆ ಎಂದು ಹೇಳಿದಾಗ ಬಿಜ್ಜಳ ಮಹಾರಾಜರು ಬಸವಣ್ಣನ ಬಗ್ಗೆ ಅಪಾರ ಭಕ್ತಿ ಹೆಚ್ಚಿಸಲು ಈ ಘಟನೆಗಳು ಕೂಡ ಕಾರಣವಾಯಿತು. ಬಹಳ ಚಿಕ್ಕ ಮಂದಿರ, ಆದರೆ ಭಕ್ತಿಪೂರ್ವಕ.